ಹಲೋ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ solo traveler Sharath ಮಾತಾಡ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತೇ ಇದೆ, 2005ರಲ್ಲಿ ನಡೆದಂಥ ಪೆಂಗ್ವಿನ್ ಮೂವಿ ಶೂಟಿಂಗ್ನ ಇವಾಗ ನೋಡಿ ಎಲ್ಲರೂ ಖುಷಿ ಆಗ್ತಾ ಇದ್ದೀರಾ. ಈಗ ಕೆಲವು ದಿನಗಳ ಹಿಂದೆ ಇನ್ಸ್ಟಾಗ್ರಾಮು ಮತ್ತು ಯೂಟ್ಯೂಬಲ್ಲಿ ತುಂಬಾ ವೈರಲ್ ಆದಂಥ ವಿಡಿಯೋ ಅದು, ಆಯಿತಾ. ಒಂದು ಕ್ಲಿಪ್ಪು ನೋಡಿ ಜನ ಅಷ್ಟು ಬೇಜಾರಾಗಿದ್ದೀರಾ, ಆಯಿತಾ. ಅದ್ರ ಬಗ್ಗೆ ನಾನು ಹೇಳ್ತೀನಿ. ಸೊ ಪೆಂಗ್ವಿನು ಹಾರಕ್ಕಾಗದೆ ಅದು ತುಂಬ ದೊಡ್ಡ ಶರೀರ ಆಗಿರೋದ್ರಿಂದ ಅದು ಹಾರಲ್ಲ, ಆಯಿತಾ. ನನಗೆ 4th standard ನಾನು ಕೆ ಆರ್ ನಗರ ತಾಲೂಕ್ ಕ್ರಿಶ್ಚಿಯನ್ ಕಪ್ಲು ಅಂದರೆ ಡೋರ್ನಳ್ಳಿ ಚರ್ಚ್ ಅಂತ ನಾವೇನು ಹೇಳ್ತೀವಿ, ಅಲ್ಲಿ ಸಂತ ರೀತಮ್ಮನವರ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಾನು ಸ್ಟಡಿ ಮಾಡಿದ್ದು. ಸೊ ಅಲ್ಲಿ ನಮಗೆ ಸಿಸ್ಟರ್ಸ್ ಚಾಟಲ್ಲಿ ತೋರಿಸ್ತಿದ್ರು, ಈ ಪಕ್ಷಿ ಹಾರಲಾಗದ ಪಕ್ಷಿ, ಇದು ಪೆಂಗ್ವಿನ್, ಇದು ಜಾಸ್ತಿ ಸಿಗೋಂಥದ್ದು ಐಸ್ಲ್ಯಾಂಡಲ್ಲಿ. ಸೊ ತುಂಬಾ ಸುಂದರವಾಗಿರುತ್ತೆ, ಆದರೆ ಹಾರಕ್ಕಾಗಲ್ಲ. ಅವತ್ತಿನಿಂದ ನಾನು ಆ ಪಕ್ಷಿಗೆ ತುಂಬ ಬಿಗ್ಗೆಸ್ಟ್ ಫ್ಯಾನ್ ಆಗಿಬಿಟ್ಟಿದ್ದೀನಿ. ನಾನು ತುಂಬಾ ಖುಷಿ ಪಡ್ತೀನಿ. ಅದನ್ನು ನೋಡಲೇಬೇಕಂತ ನಾನು ಐಸ್ಲ್ಯಾಂಡ್ ಕಡೆ ಹೋಗ್ಲೇಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಖಂಡಿತ ಒಂದಲ್ಲ ಒಂದು ದಿನ ಹೋಗ್ತೀನಿ, ಆ ನಂಬಿಕೆ ನನಗಿದೆ. ಆದರೆ ಪೆಂಗ್ವಿನ್ ನೋಡಿ ಇವಾಗ ಇನ್ಸ್ಟಾಗ್ರಾಮಲ್ಲಿ ನೀನು ಹೇಗಿದ್ಯಾ, ನಾನು ಚೆನ್ನಾಗಿದ್ದೀನಿ ಅಂತ ಕಮೆಂಟ್ ಮಾಡ್ಕೊಂಡು ಅದಕ್ಕೆ ವಿಡಿಯೋ ಫೋಟೋ ಎಲ್ಲ ಕೊಲೇಜ್ ಮಾಡ್ಕೊಂಡು ಮಾಡ್ತಾಯಿದ್ದೀರಲ್ವಾ, ಖುಷಿ ಆಯಿತು ನೋಡಿ. ಆದರೆ ನಿಜ ಜೀವನದಲ್ಲಿ ಆ ಥರ ಪ್ರೀತಿನ ಯಾರು ಮಾಡ್ತಾಯಿದ್ದೀರೋ ಅವರಿಗೆಲ್ಲ ತುಂಬ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಾಗ ನಡೀತಾರ ಪ್ರೀತಿನೇ ಬೇರೆ, ಆಗಿನ ಜನ್ರೇಷನ್ ನಡೆದಿದ್ದೇ ಪ್ರೀತಿ ಬೇರೆ. ಕೆಲವು ಜನ ಅಪ್ಪ ಅಮ್ಮಂಗೆ ಹೇಳ್ದೆ, ಹುಡುಗಿ ಆಗಲಿ ಹುಡುಗ ಆಗಲಿ ಯಾರೇ ಆಗಲಿ ಅಪ್ಪ ಅಮ್ಮಂಗೆ ಒಪ್ಪಿಸಿ ಮದುವೆ ಆಗಿ. ಒಂದು ವೇಳೆ ಅಪ್ಪ ಅಮ್ಮ ಒಪ್ಪಲಿಲ್ಲ, ಬೇರೆ ಕಡೆ ಹೋಗಿ ಎಲ್ಲೋ ಮದುವೆಯಾಗಿ ಬರ್ತೀರಾ, ಚೆನ್ನಾಗೇ ಇರ್ತೀರಾ. ಒಂದಲ್ಲ ಒಂದು ದಿನ ಅಂಡರ್ಸ್ಟ್ಯಾಂಡಿಂಗ್ ಬಂದಾಗ ಪ್ರಾಬ್ಲಮ್ ಆದರೆ ಅಪ್ಪ ಅಮ್ಮ ನೋಡೋಕೆ ಬರ್ತಾರಾ? ಕೆಲವು ಜನ ಏನೋ ಪ್ರೀತಿಯಿಂದ ಸಾಕ್ಬಿಟ್ಟಿರ್ತಾರಲ್ಲ, ಅಂಥವ್ರಂತೂ ಖಂಡಿತ ನೋಡ್ಕೊಳ್ತಾರೆ. ಹಂಗಾದ್ರೂ ಕೂಡ ನನಗೆ ಮೋಸ್ಟ್ಲಿ ಚೆಲುವಿನ ಚಿತ್ತಾರ ಮೂವಿ ನೆನಪಾಗ್ತಾ ಇದೆ. ಅವಾಗ ತುಂಬ ಜನ ಓಡೋಗ್ಬಿಟ್ರಂತೆ ಮದುವೆಯಾಗಿ ಆ ಫಿಲಮ್ ನೋಡ್ಬಿಟ್ಟು. ಸೊ ಏನೋ ಮಾಡೋಕ್ಕಾಗಲ್ಲ, ಅದು ಹಂಗೆ ನಡೀತಾ ಇರುತ್ತೆ. ಆದರೆ ಈಗಿನ ಜನ್ರೇಷನಲ್ಲಿ ನಮ್ಮ ಪ್ರೀತಿ ಎಷ್ಟು ಅಮೂಲ್ಯವಾದದ್ದು ಅಂದರೆ, ಮೇನಿಲ್ಲಿ ಅರ್ಥ ಮಾಡ್ಕೊಂಡು ಬದುಕಬೇಕು, ಹುಡುಗಿ ಆಗಲಿ ಹುಡುಗ ಆಗಲಿ. ಕೆಲವ್ರು ಹೇಳ್ತಾರೆ, ಸಾರ್ ಇನ್ಸ್ಟಾಗ್ರಾಮಲ್ಲಿ ನಮ್ಮ ಕಡೆಯವರೆಲ್ಲ ಫಾರಿನ್ ಟ್ರಿಪ್ ಹೋಗಿದ್ರು, ನನ್ನ ಹೆಂಡ್ತಿ ನನಗೆ ಬರ್ತಾರೆ ಸಂಬಳನೇ 20,000 25,000 ರೂಪಾಯಿ, ನನ್ನ ಹೆಂಡ್ತಿ ನಮ್ಮನ್ನು ಕರ್ಕೋಗು, ಥೈಲ್ಯಾಂಡ್ ಕರ್ಕೋಗು, ಬ್ಯಾಂಕಾಕ್ ಕರ್ಕೋಗು ಅಂತಾರೆ. ಇಲ್ಲಿ ಮನೆ ಬಾಡಿಗೆ ಕಟ್ಟಿ ಜೀವನ ನಡ್ಸೋದೇ ಕಷ್ಟ ಆಗಿರುತ್ತೆ, ಹೆಂಗೆ ಸಾರ್ ಏನು ಮಾಡೋದು ಅಂತ ಕೇಳಿದಾಗ ಅದಕ್ಕೆ ನಾನೊಂದು ಉತ್ತರ ಹೇಳಿದೆ. ಅವ್ರು ದುಡ್ಡಿಟ್ಟಿದ್ದಾರೆ, ಅವ್ರು ಹೋಗಿದ್ದಾರೆ. ಸೊ ನಾವು ದುಡ್ಡಿಟ್ಟಿಲ್ಲ, ನಮ್ಮಲ್ಲಿ ದುಡ್ಡು ಮಾಡೋ ತನಕ ವೇಟ್ ಮಾಡಬೇಕು, ಆಯಿತಾ. ಸೊ ಹುಟ್ಟಿದ ತಕ್ಷಣ ಯಾರೂ ನಡೆಯಲ್ಲ, ಎಲ್ಲರಿಗೂ ಆಸೆ ಅನ್ನೋದು ಇದ್ದೇ ಇರುತ್ತೆ, ಹುಡುಗಿಗಾಗಲಿ ಹುಡುಗಾಗಲಿ. ಈಗಿನ ಜನ್ರೇಷನಲ್ಲಿ ಇನ್ಸ್ಟಾಗ್ರಾಮಲ್ಲಿ ಪ್ರತಿಯೊಂದನ್ನು ನೋಡಿ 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 ಜನ ಫುಲ್ ಅಪ್ಡೇಟ್ ಆಗ್ಬಿಟ್ಟಿದ್ದಾರೆ, ಆಯಿತಾ. ನಾನು ಅದನ್ನೇ ಹೇಳಿದ್ದು, ಫುಲ್ ಅಪ್ಡೇಟ್ ಜನ್ರೇಷನ್ ಇದು. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ಯೂಟ್ಯೂಬಲ್ಲಾದರೂ ನೋಡಿ, ಇನ್ಸ್ಟಾದಲ್ಲಾದರೂ ನೋಡಿ, ದುಡ್ಡು ಮಾಡಿ, ಖರ್ಚು ಮಾಡಿ, ಎಂಜಾಯ್ ಮಾಡಿ, ಆಯಿತಾ? ಅದನ್ನು ಬಿಟ್ಟು ಲೈಫಲ್ಲಿ ಮದುವೆಯಾಗಿ ಅಂಡರ್ಸ್ಟ್ಯಾಂಡಿಂಗ್ ಬರಲಿಲ್ಲ ಅಂದು ಪೊಲೀಸ್ ಸ್ಟೇಷನ್ ಕೋರ್ಟ್ಗೆಲ್ಲ ಹೋಗಿ ಸುಮ್ಮನೆ ದುಡ್ಡನ್ನ ವೇಸ್ಟ್ ಮಾಡ್ಕೋಬೇಡಿ. ದುಡ್ಡು ಸಂಪಾದನೆ ಮಾಡೋದೇ ನಾವು ಬದುಕೋದಕ್ಕೆ, ನಾವು ಎಂಜಾಯ್ ಮಾಡೋದಕ್ಕೆ. ಎಲ್ಲರಿಗೂ ಕೊಟ್ಟು ಲೈಫ್ನ ಹಾಳು ಮಾಡ್ಕೊಳ್ಳೋದಲ್ಲ. ಸೊ ಇದು ಏನಕ್ಕೆ ಹೇಳ್ತಾ ಇದ್ದೀನಿ ಈ ವಿಡಿಯೋದಲ್ಲಿ ಅಂದರೆ, ನೀವು ಅನ್ಕೋಬೋದು, ಕೆಲವು ದಿನಗಳ ಹಿಂದೆ ಒಂದು ವಿಡಿಯೋ ನೋಡಿದೆ. ಕಷ್ಟಪಟ್ಟವನು ಸಂಪಾದನೆ ಮಾಡ್ತಾ ಇದ್ದಾನೆ, ಎಲ್ಲ ಚೆನ್ನಾಗೇ ಇದ್ದಾನೆ ಫ್ಯಾಮಿಲಿಲಿ, ಕಷ್ಟಪಟ್ಟು ಸಂಪಾದನೆ ಮಾಡಿ ತುಂಬ ರಿಚ್ ಆಗಿದ್ದಾರೆ, ಕಾರು ಬಂಗಲೆ ಎಲ್ಲ ಇದೆ. ಆದರೆ ಅವನಿಗೆ ನೆಮ್ಮದಿ ಇಲ್ಲ. ಕಾರಣ ಹೆಂಡ್ತಿ ಮನೇಲಿ ಟಾರ್ಚರು. ಇನ್ನೊಂದು ಕಡೆ ಹೆಂಡ್ತಿ ಚೆನ್ನಾಗಿದ್ರೆ ಗಂಡನ ಟಾರ್ಚರು. ಇದು ಯಾವಾಗ ನಿಂತೋಗುತ್ತೋ ಅವತ್ತೇ ಈ ಭೂಮಂಡಲದಲ್ಲಿ ನೆಮ್ಮದಿಯಾಗಿರೋಕ್ಕೆ ಸಾಧ್ಯ. ಈ ಭೂಮಿ ಮೇಲೆ ನೆಮ್ಮದಿಯಾಗಿರ್ಬೇಕು ಅಂದರೆ ಇದೆಲ್ಲ ನಿಂತೋಗ್ಬೇಕು. ನೀವು ಅನ್ಕೋಬೋದು, ಏನು ಶರತ್ ಈ ಥರ ಹೇಳ್ತಾ ಇದ್ದಾನಲ್ಲ ಅಂತ. ಹೌದು, ನಡೀತಾ ಇರೋದೇ ಅದು. ಒಂದು ವೇಳೆ ಅಪ್ಪ ಅಮ್ಮ ಒಪ್ಪಲಿಲ್ಲ, ನೀವು ಪ್ರೀತಿ ಮಾಡೋಕ್ಕಿಂತ ಮುಂಚೆನೇ ಯೋಚನೆ ಮಾಡಿರಬೇಕು, ಅಪ್ಪ ಅಮ್ಮ ಒಪ್ಕೊಳ್ತಾರ ನಮ್ಮ ಪ್ರೀತಿನ, ಇಲ್ಲ ಅವ್ರಿಗೆ ಒಪ್ಪಿಸ್ಬಿಟ್ಟು ನಾವು ಪ್ರೀತಿ ಸ್ಟಾರ್ಟ್ ಮಾಡೋದ? ಈ ಥರ ಯಾರಾದರೂ ಯೋಚನೆ ಮಾಡಿಬಿಟ್ಟಿದ್ರೆ ಎಲ್ಲೂ ಕೂಡ ಜಗಳ ಆಗ್ತಿರ್ಲಿಲ್ಲ, ಎಲ್ಲೂ ಕೂಡ ಈ ಕೋರ್ಟ್ ಕಚೇರಿ ಅಂತ ಹೋಗ್ತಿರ್ಲಿಲ್ಲ, ಇವೆಲ್ಲ ನಿಂತೋಗ್ತಿತ್ತು. ಏನಕ್ಕೆ ಅಂದರೆ ಇವಾಗ ಪಾಪ ಏನು ಮಕ್ಕಳ ಅಲ್ಲಿ ಏನಾಗಿದೆ ಅಂದರೆ, ಕೆಲವ್ರು ಅನ್ಕೋಬೋದು, ಏನು ಗುರು ಈ ಥರ ಹೇಳ್ತಾ ಇದ್ದಾನಲ್ಲ ಹೆಂಗೆ ಇದು ಅಂತ. ಯೋಚನೆ ಮಾಡಿ ಪ್ರೀತಿ ಯಾರೂ ಮಾಡಲ್ಲ, ಆಯಿತಾ? ಪ್ರೀತಿ ತಾನಾಗಿ ತಾನೇ ಹುಟ್ಟೋಂಥದ್ದು. ಅದನ್ನು ಗುಬ್ಬಚ್ಚಿ ಥರ, ಪೆಂಗ್ವಿನ್ ಥರ ಪ್ರೀತಿಯಿಂದ ನೋಡ್ಕೊಂಡು ಹೋಗ್ಬೇಕು. ಏನು ಹೇಳ್ತೀರ ಈ ಮಾತಿಗೆ? ಆದರೆ ಇಲ್ಲಿ ಹಂಗಾಗ್ತಾ ಇಲ್ಲ. ಅದನ್ನು ಕೊಡಿಸ್ತಿಲ್ಲ ಅಂದರೆ ನೀನು ನನ್ನನ್ನು ಮಾತಾಡಿಸ್ಬೇಡ, ಇದನ್ನು ನೀನು ತಗೊಡ್ಲಿಲ್ಲ ಅಂದರೆ ನೀನು ನನ್ನನ್ನು ಮಾತಾಡಿಸ್ಬೇಡ, ನನಗೆ ಕಾರ್ ಬೇಕು, ನನಗೆ ಬಂಗ್ಲೆ ಬೇಕು. ಅವನೆಲ್ಲೋ 50,000 ರೂಪಾಯಿ ಸಂಬಳ ತಗೋತಾ ಇರ್ತಾನೆ, ಈ ಹುಡುಗಿ 20,000 ರೂಪಾಯಿ ಸಂಬಳ ತಗೋತಾ ಇರುತ್ತೆ. ಕನಸು ನೋಡಬೇಕು, ನನ್ನ ಮದುವೆ ಆದರೆ ಟ್ರಿಪ್ಗೆ ಫಾರಿನ್ಗೆ ಕರ್ಕೊ ಹೋಗ್ಬೇಕು. ಅವ್ನ ಟೆನ್ಷನ್ ಅವನಿಗೆ ಮನೆ ಕಟ್ಟಿ ಲೋನ್ ತಗೊಂಡು ಮನೆ ಕಟ್ಟಿರ್ತೀನಿ, ಹೆಂಗಪ್ಪ ಅದೆಲ್ಲ ತೀರ್ಸೋದು, ಇವ್ರನ್ನ ಬೇರೆ ಮೇಂಟೈನ್ ಮಾಡಬೇಕು. ಸೊ ಈ ಥರ ಇರುತ್ತೆ ಪರಿಸ್ಥಿತಿ, ಆಯಿತಾ? ನಾನು ತುಂಬ ಜನದ ಹತ್ರ ಕೇಳಿರೋ ಪರಿಸ್ಥಿತಿ ಇದು. ನನಗನ್ಸುತ್ತೆ ಮನುಷ್ಯ ಆಸೆಗಳನ್ನ ಬಿಟ್ಟ ಮೇಲೇ ಚೆನ್ನಾಗಿ ಬದುಕಕ್ಕೆ ಸಾಧ್ಯ ಅಂತ. ಹೌದು, ಆಸೆಗಳನ್ನ ಬಿಟ್ಟಾಗ್ಲೇ ಬದುಕಕ್ಕೆ ಸಾಧ್ಯ. ಕೆಲವ್ರು ಹೇಳ್ಬೋದು, ಹುಡುಗ ಜಾಸ್ತಿ ಓದಿದ್ರೂ ಕಷ್ಟ, ಹುಡುಗಿ ಜಾಸ್ತಿ ಓದಿದ್ರೂ ಕಷ್ಟ, ಹಣ ಎಲ್ಲೂ ಹುಡುಗಿನೇ ಕೊಡ್ತಾಯಿಲ್ಲ, ಹಣ ಎಲ್ಲೋ ಹುಡುಗನೇ ಸಿಗ್ತಾಯಿಲ್ಲ, ಹಣ ಒಳ್ಳೆ ಹುಡುಗನೇ ಸಿಗ್ತಾಯಿಲ್ಲ, ಹಣ ಒಳ್ಳೆ ಹುಡುಗಿನೇ ಸಿಗ್ತಾಯಿಲ್ಲ. ಪ್ರಪಂಚದಲ್ಲಿ ನಡೀತಾ ಇರೋದೇ ಇದು, ಆಯಿತಾ? ಏನೋ ಹೆಣ್ಣು ನೋಡೋಕೆ ಬರ್ತಾ ಇದ್ದಾರೆ ಅಂದರೆ ಹೆಣ್ಣಿನ ಕಡೆಯವರು ಮನೆ ಎಲ್ಲ ರೆಡಿ ಮಾಡಿ ಎಲ್ಲ ಹೆಂಗೆ ಹೆಂಗೆ ಅರೇಂಜ್ಮೆಂಟ್ ಮಾಡಿರ್ತಾರೆ ಅಂದರೆ ಅದ್ರ ಕತೆನೇ ಬೇರೆ. ಹುಡುಗನ ಮನೆಯವರು ಅಷ್ಟೇ, ಹೆಣ್ಣಿನ ಕಡೆಯವರು ಹುಡುಗನ ಮನೆ ನೋಡೋಕೆ ಬರ್ತಾ ಇದ್ದಾರೆ ಅಂದರೆ ಓ ಇನ್ನೇನು ಕೇಳಂಗೆಲ್ಲ ಮುಗ್ದೋಯ್ತು. ಅದೇ ಮದುವೆಯಾಗ ಒಂದು ವಾರ ಆದಮೇಲೆ, ಕರ್ನರಿ ಆದಮೇಲೆಲ್ಲ ಇನ್ನು ಫುಲ್ಲು ವಾರ್ ಮನೇಲಿ ಕೆಲಸ ಅದು ಮಾಡು ಇದು ಮಾಡು ಅಂದರೆ ಮುಗೀತು. ಹ್ಞೂ, ನಾನೇಕೆ ಮಾಡಲಿ, ಯಾರನ್ನಾರು ಕೆಲಸದವ್ರನ್ನ ಇರಿಸಿ, ನಾನೇನು ಹೋಗಿ ಮಾಡಬೇಕು, ನಾನು ಸಂಬಳ ತಗೋತಾ ಇಲ್ವಾ, ನಾನು ವರ್ಕ್ ಮಾಡ್ತಾ ಇಲ್ವಾ?
ಒಂದು 100ಕ್ಕೆ 10 ಜನ 20 ಜನ ಕೆಲಸ ಮಾಡಿದ್ರು ಕೂಡ ಮನೇಲಿ ಬಂದು ಅವರೇ ವರ್ಕ್ ಮಾಡ್ತಾ ಇರ್ತಾರೆ. ಸೊ ಅವ್ರಿಗೆಲ್ಲ ತುಂಬ ಧನ್ಯವಾದ ತಿಳಿಸ್ತೀನಿ ಈ ಮಾತಲ್ಲಿ. ಇನ್ನು ಕೆಲವರು ಅಲ್ಲೇನೋ ಕೆಲಸನೇ ಮಾಡ್ಬಿಟ್ಟು ಬಂದಿರಲ್ಲ, ಆಫೀಸಲ್ಲಿ ಕುಂತು ಎದ್ದು ಬಂದಿರ್ತಾರೆ. ಅದು ಹುಡುಗ ಆಗಲಿ ಹುಡುಗಿ ಆಗಿರಲಿ ಎಲ್ಲ ಹೇಳ್ಕೊಳ್ಳೋದಷ್ಟೇ, ನಮಗೆ ತೊಂದರೆ ಆಗುತ್ತೆ, ನಮಗಾಗಲ್ಲ, ಯಾರನ್ನಾದ್ರೂ ಕೆಲಸದವ್ರನ್ನ ಇರಿಸಿ ಹಂಗೆ ಅಡುಗೆ ಮಾಡಿಸಿ ಹಿಂಗೆ ಅಡುಗೆ ಮಾಡಿಸಿ. ಹೌದು ಸ್ವಾಮಿ, ಸಂಬಳ ತಗೊಳ್ತೀರಾ, ಚೆನ್ನಾಗಿ ಊಟ ಮಾಡಬೇಕು, ನೆಮ್ಮದಿಯಾಗಿರಬೇಕು ಅಂತ ಎಲ್ಲರ ಬಯಕೆ. ಕೆಲಸದವ್ರು ಇರಿಸಿದ್ರೆ ಅವ್ರಿಗೂ ಸಂಬಳ ಕೊಡಬೇಕು, ಅವ್ರದ್ದು ಒಂದು ಜೀವನ ನಡೀತೆ, ಅದು ಓಕೆ. ಆದರೆ ಪ್ರಪಂಚದಲ್ಲಿ ಈ ಕಾಂಪಿಟೇಷನನ್ನು ಬರೋದೇ ಮದುವೆ ಆದಮೇಲೆ. ಅವನ ಅಷ್ಟು ಸಂಬಳ ತಗೊಳ್ತಾನೆ, ಅವನು ಇಲ್ಲಿ ಅಕ್ಕಪಕ್ಕದಲ್ಲಿರೋರು ಸುಮ್ಮನಿರಲ್ವಲ್ಲ, ಓ ಏನೋ ಆ ಹುಡುಗಿ ಅಷ್ಟು ಸಂಬಳ ತಗೊಳುತ್ತೆ, ನೀನು ನೋಡ್ರಿ ಇಷ್ಟು ಕಡಿಮೆ ಸಂಬಳ ತಗತೀಯ ಅಂದಾಗ ಅದರಲ್ಲಿ ಬೇರೆ ಉರ್ಸೋಂಥದ್ದು. ಇದೆಲ್ಲ ಏನಕ್ಕೆ ಬೇಕು? ನನ್ನ ಪ್ರಕಾರ ಈ ಭೂಮಿಲಿ ಯಾರೂ ಕೂಡ ಸಾಚರಲ್ಲ, ಯಾರೂ ಕೂಡ ಒಳ್ಳೆಯವರಲ್ಲ, ಯಾರೂ ಕೂಡ ಕೆಟ್ಟವರಲ್ಲ. ಪರಿಸ್ಥಿತಿ ಮನಸ್ಸನ್ನು ಆ ಥರ ಮಾಡಿದೆ, ಆ ಥರ ನಡೀತಾ ಇದೆ. ಇನ್ನೇನಾದರೂ ಹೇಳ್ಬೇಕಿದ್ರೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಸದ್ಯಕ್ಕೆ ಎಷ್ಟು ಹೇಳಿದ್ರು ಅಷ್ಟೇ ನಮ್ಮ ಜನಕ್ಕೆ ಅಂತ ನನಗೆ ಅರ್ಥ ಆಗಿದೆ. ಎಲ್ಲೋ ಒಂದು ಕಡೆ ಎಲ್ಲರೂ ನೆಮ್ಮದಿಯಾಗಿ ಜೀವನ ಮಾಡಿ ಅಂತ ಈ ವಿಡಿಯೋದ ಮೂಲಕ ಕೇಳ್ಕೊಳ್ತೀನಿ. ಧನ್ಯವಾದಗಳು.